ಕೊರಟಗೆರೆ ಬಿಜೆಪಿ ಮಂಡಳಕ್ಕೆ ನೂತನ ಅಧ್ಯಕ್ಷರಾಗಿ ರುದ್ರೇಶ್ ಆಯ್ಕೆಯಾಗಿದ್ದಾರೆ. ಕ್ಷೇತ್ರದಲ್ಲಿ ಬಿಜೆಪಿ ಪಕ್ಷ ಬಲಗೊಳಿಸುವ ಸಲುವಾಗಿ ಎಲ್ಲರೂ ಒಗ್ಗಟ್ಟಾಗಿ ಕೆಲಸ ಮಾಡೋಣ ಎಂದ ಬಿಜೆಪಿ ಮಂಡಳ ನೂತನ ಅಧ್ಯಕ್ಷ. ಕೊರಟಗೆರೆ ಬಿಜೆಪಿ ಪಕ್ಷ ಸಂಘಟನೆಗೆ ಪ್ರತಿಯೊಬ್ಬ ಕಾರ್ಯಕರ್ತರ ಸಹಕಾರ ಅತ್ಯಗತ್ಯವಾಗಿದೆ. ಕ್ಷೇತ್ರದಲ್ಲಿ ಬಿಜೆಪಿ ಪಕ್ಷ ಬಲಗೊಳಿಸುವ ಸಲುವಾಗಿ ಎಲ್ಲರೂ ಒಗ್ಗಟ್ಟಾಗಿ ಕೆಲಸ ಮಾಡೋಣ ಎಂದು ನೂತನ ಕೊರಟಗೆರೆ ಬಿಜೆಪಿ ಪಕ್ಷದ ಮಂಡಲ ಅಧ್ಯಕ್ಷರಾದ ಟಿಎನ್ ರುದ್ರೇಶ್ ತಿಳಿಸಿದ್ದಾರೆ. ಪಟ್ಟಣದ ನವೀನ್ ಕನ್ಫರ್ಟ್ನಲ್ಲಿ ಬಿಜೆಪಿ ಪಕ್ಷದ ಕಾರ್ಯಕರ್ತರು ನೂತನವಾಗಿ ಕೊರಟಗೆರೆ ಮಂಡಳ ಅಧ್ಯಕ್ಷರಿಗೆ ಅಭಿನಂದನಾ ಸಭೆಯನ್ನ ಉದ್ದೇಶಿಸಿ ಮಾತನಾಡಿದರು. ಮಂಡಳ ಅಧ್ಯಕ್ಷ ಎನ್ನುವುದು ಒಂದು ಹುದ್ದೆ, ಪ್ರೋಟೋಕಾಲ್ ಅಷ್ಟೇ. ನಾನು ಕೂಡ ಒಬ್ಬ ಬೂತ್ ಸದಸ್ಯನಾಗಿ ಕೆಲಸ ಮಾಡುತ್ತೇನೆ. ಇಲ್ಲಿ ಯಾರೂ ಅಧ್ಯಕ್ಷರಲ್ಲ, ಎಲ್ಲರೂ ಬಿಜೆಪಿ ಪಕ್ಷದ ಶಿಸ್ತಿನ ಸಿಪಾಯಿಗಳಂತೆ ಕೆಲಸ ಮಾಡಿ ಮುಂದೆ ಬರುವ ಜಿಲ್ಲಾ ಪಂಚಾಯತ್, ತಾಲೂಕಾ ಪಂಚಾಯತ್ ಹಾಗೂ ಗ್ರಾಮ ಪಂಚಾಯತ್ ಚುನಾವಣೆಯಲ್ಲಿ ನಮ್ಮ ಪಕ್ಷದ ಕಾರ್ಯಕರ್ತರು ಸ್ಪರ್ಧಿಸಿ ಬಿಜೆಪಿ ಪಕ್ಷವನ್ನ ನಮ್ಮ ಕ್ಷೇತ್ರದಲ್ಲಿ ಸದೃಢಗೊಳಿಸೋಣ ಎಂದು ತಿಳಿಸಿದರು. ಇನ್ನು ನೂತನವಾಗಿ ಆಯ್ಕೆಯಾದಂಥ ರುದ್ರೇಶ್ ಅವರಿಗೆ ತಾಲೂಕಿನ ಬಿಜೆಪಿ ಕಾರ್ಯಕರ್ತರು ಸನ್ಮಾನಿಸಿ ಅಭಿನಂದಿಸಿದರು.
ಕಾರ್ಯಕರ್ತರ ಒಂದು ನೋವನ್ನು ಅರಿತು ನಾವೆಲ್ಲ ನಡೆಸಿದಂಥ ಹೋರಾಟಗಳಿಗೆ ಪ್ರತಿಫಲವಾಗಿ ಇವತ್ತು ಪಕ್ಷದ ಸಿದ್ಧಾಂತವನ್ನು ಒಪ್ಪಿ ಒಂದು ಪಕ್ಷದ ಸಂಘಟನೆಗೆ ತನ್ನ ಸಮಯವನ್ನು ಒತ್ತಿಡ್ತೀನಿ ಅಂತ ಮುಂದೆ ಬಂದಿರತಕ್ಕಂಥ ನಮ್ಮ ಪಕ್ಷದ ಕಾರ್ಯಕರ್ತರಾದಂಥ ರುದ್ರೇಶ್ ಅವ್ರನ್ನ ಇವತ್ತು ಕೊರಟಗೆರೆ ಮಂಡಲ ಅಧ್ಯಕ್ಷನಾಗಿ ರಾಜ್ಯದಿಂದ ಆಯ್ಕೆ ಮಾಡಿ ಕಳಿಸಿದ್ದಾರೆ. ಇದು ನಮಗೆಲ್ಲ ಸಂತೋಷ. ನಾನಾದರೂ ಹೇಳೋದಿಷ್ಟೇ, ಯಾರೇ ಒಬ್ರು ಜವಾಬ್ದಾರಿ ತಗೊಂಡಾಗ ಎಲ್ಲ ಕಾರ್ಯಕರ್ತರು ಅವರ ಒಂದು ಪಕ್ಷಕ್ಕೆ ಅವ್ರು ಕೊಡ್ತಕ್ಕಂಥ ಸಮಯ ಆಗಲಿ, ಅವರ ಒಂದು ಏನು ಕಾನ್ಫಿಡೆನ್ಸ್ ಆಗಲಿ, ಅವರು ಏನು ಪಕ್ಷದ ಮೇಲೆ ಇಟ್ಟಿರೋ ಒಂದು ನಂಬಿಕೆಯನ್ನು ನೋವಾಗದ ರೀತಿಯಲ್ಲಿ ಅವ್ರನ್ನೆಲ್ಲ ಜೊತೆ ಕರ್ಕೊಂಡು ಎಲ್ಲ ಸಮುದಾಯನೂ ಒಟ್ಟು ಸೇರಿಸ್ಕೊಂಡು ಕೊರಟಗೆರೆ ಕ್ಷೇತ್ರದಲ್ಲಿ ಮುಂದಿನ ದಿನಗಳಲ್ಲಿ ಒಳ್ಳೆ ಭವಿಷ್ಯ ಇದೆ ಭಾರತೀಯ ಜನತಾ ಪಕ್ಷಕ್ಕೆ. ಈ ಹೋರಾಟಗಳೆಲ್ಲ ಆಗ್ತಾ ಇದ್ದಾವೆ ಅಂದಮೇಲೆ ಪಕ್ಷ ಬೆಳೀತಾ ಇದೆ ಅಂತ ಅರ್ಥ. ಇದಕ್ಕೆ 108 ಜನ 108 ಥರ ಟವಲ್ಗಳು ಹಾಕೊಂಡು ಬರಕ್ಕೆ ರೆಡಿ ಇರ್ತಾರೆ. ಆದರೆ ನಾವು ಕಾರ್ಯಕರ್ತರು, ಪಕ್ಷದ ಕಾರ್ಯಕರ್ತರು ಏನಿದ್ದೀವಿ ಅವ್ರನ್ನ ಪ್ರಾಮುಖ್ಯತೆಗೆ ತಗೋಬೇಕು. ಆ ಒಂದು ನಿಟ್ಟಿನಲ್ಲಿ ನಾನಾದರೂ ಈಗ ನಮ್ಮ ನೂತನ ಅಧ್ಯಕ್ಷರಿಗೆ ಹೇಳೋದಿಷ್ಟೇ, ಅವ್ರಿಗೂ ಅನುಭವ ಆಗಿದೆ. ಹೋದ್ ಸರಿ ಒಂದು ಕೆಲವೇ ಇದ್ರ ಅಂತರದಿಂದ ಅವರು ಪಾಪ ಕೈ ತಪ್ಪಿತ್ತು ಕೊರಟಗೆರೆ ಮಂಡಲ ಅಧ್ಯಕ್ಷ ಆಗುವಂಥದ್ದು. ಈ ಸರಿ ಅವ್ರಿಗೆ ಸಿಕ್ಕಿರೋದು ನಮಗೂ ಕೂಡ ಎಲ್ಲರಿಗೂ ಭಾಳ ಸಂತೋಷದ ವಿಚಾರ ಆಗಿದೆ. ಹಾಗಾಗಿ ಅವ್ರಿಗೆ ನಾನು ಇಷ್ಟೇ ಹೇಳೋದು, ಮುಂದಿನ ದಿನಗಳಲ್ಲಿ ಪಕ್ಷನ ಯಾವ ರೀತಿ ಗಟ್ಟಿಯಾಗಿ ಭದ್ರಗೊಳಿಸಬೇಕು, ಹಾಗೆ ಕಾರ್ಯಕರ್ತರು ಕೂಡ ಬರೀ ಪಕ್ಷ ಗಟ್ಟಿ ಆಗೋದಲ್ಲ, ಕಾರ್ಯಕರ್ತರು ಗಟ್ಟಿ ಆದರೆ ಪಕ್ಷ ಗಟ್ಟಿಯಾಗುತ್ತೆ. ಈ ನಿಟ್ಟಿನಲ್ಲಿ ಎಲ್ಲರನ್ನೂ ಜೊತೆಗೆ ತಗೊಂಡು ಮುಂದಿನ ದಿನಗಳಲ್ಲಿ ಪ್ರತಿಯೊಂದು ಹೆಜ್ಜೆನೂ 10 ಸರಿ ಯೋಚನೆ ಮಾಡಿ ಇಡಿ.
ಮತ್ತೆ ಯಾರನ್ನು ನೋಯಿಸ್ದಂಗೆ, ಯಾಕಂದ್ರೆ ಈ ಸಂಘಟನೆ ಅಂದರೆ ಭಾಳ ಕಷ್ಟ. ಈಗ ಯಾವುದೋ ಒಂದು ಪೊಸಿಷನ್ಗೆ 10 ಜನ ಆಸ್ಪಿರೆಂಟ್ ಇರ್ತಾರೆ, ಯಾರೋ ಒಬ್ರಿಗಷ್ಟೇ ನಾವು ನ್ಯಾಯ ಕೊಡೋಕ್ಕಾಗೋದು, ಇನ್ನೊಂಬತ್ತು ಜನ ಕೆಟ್ಟವರಾಗ್ತೀವಿ. ಅವ್ರಿಗೂ ಸಮಾಧಾನ ಪಡಿಸಿ, ಅದರಲ್ಲೂ ನಮ್ಮ ಕಾರ್ಯಕರ್ತರು ಪಕ್ಷಕ್ಕೆ ದುಡ್ದಿರೋಂಥವ್ರಿಗೆ ಇನ್ನೊಂದು ಸ್ಥಾನಮಾನ ಗುರುತಿಸಿ ಕೊಡೋವಂಥದ್ದು, ಇವೆಲ್ಲ ಏನಾಗಬೇಕು ಅಂದರೆ ಎಲ್ಲ ಒಂದು ಕುಟುಂಬ ಇದ್ದಂಗೆ ಪಕ್ಷದಲ್ಲಿ ಏನೇ ಆದರೂ ಒಂದು 4 ಗೋಡೆ ಮಧ್ಯದಲ್ಲೇ ಕುಂತು ಡಿಸ್ಕಸ್ ಮಾಡಿ ಅವ್ರಿಗೆ ಸಮಾಧಾನ ಪಡಿಸಿ ಇದನ್ನ ಇಲ್ಲೇ ಬಗೆಹರಿಸಬೇಕು. ಈ ರೀತಿ ನನಗಂತೂ ನಂಬಿಕೆ ಇದೆ. ರುದ್ರೇಶು ಈಗಾಗಲೇ ಭಾಳ ಅನುಭವ ಆಗಿದೆ. ಪಕ್ಷನ ಭಾಳ ಮುತುವರ್ಜಿಯಿಂದ ಎಲ್ಲನೂ ಜೊತೆ ತಗೊಂಡು ಮುಂದುವರ್ಸ್ಕೊಂಡು ಹೋಗ್ತಾರೆ ಅಂತ ಭಾಳ ಒಂದು ನಂಬಿಕೆ ನನಗಂತೂ ಇದೆ. ಅದೇ ನಂಬಿಕೆ ಉಳಿಸ್ತಾರೆ ಅಂತಲೂ ನಾನು ನಂಬಿದ್ದೀನಿ. ದಯಮಾಡಿ ಅವ್ರಿಗೆ ಒಳ್ಳೇದಾಗಲಿ, ಒಳ್ಳೆ ಭವಿಷ್ಯ ರೂಪಿಸ್ಕೊಳ್ಳಿ ಅಂತೇಳಿ ನಾನು ಹಾರೈಸ್ತೀನಿ.
ಅಧ್ಯಕ್ಷರನ್ನ ಮಾಡಬೇಕು ಅಂತೇಳಿ ನಮ್ಮಲ್ಲಿ ಇಲ್ಲಿ ಪೂರ್ಣಿಮಾ ಪ್ರಕಾಶ್ ಅಂತ ಇಲ್ಲಿ ಚುನಾವಣಾ ಅಧಿಕಾರಿಗಳಿದ್ರು. ಅವರೆಲ್ಲ ನಮ್ಮ ಪ್ರಮುಖರುಗಳು ಅಭಿಪ್ರಾಯ ಸಂಗ್ರಹ ಮಾಡಿ ಎಲ್ಲರ ಅಭಿಪ್ರಾಯಗಳ ಮೇರೆಗೆ ಎಲ್ಲರನ್ನೂ ವಿಶ್ವಾಸಕ್ಕೆ ತಗೊಂಡು ಹೋಗೋವಂಥವ್ರು ಯಾರನ್ನ ಬೇಕು ಅನ್ನೋ ಥರ ನಿರ್ಧಾರ ಮಾಡಿ ನಮ್ಮ ಪವನಣ್ಣ ಆಗಿರ್ಬೋದು, ಪ್ರತಿಯೊಬ್ಬರು ನಮ್ಮ ಗುರುವರು ಆಗಿರ್ಬೋದು, ಎಲ್ಲ ನಮ್ಮ ಪ್ರಮುಖರುಗಳು, ನಮ್ಮ ಅದೇ ರೀತಿ ಅನಿಲ್ ಕುಮಾರ್ ಸರ್ ನಮ್ಮ ಏನು ಇಲ್ಲಿನ ಅಭ್ಯರ್ಥಿಗಳು ಇದಾಗಿದ್ದಾರೆ, ಅವರು ಸಹ ಎಲ್ಲರನ್ನೂ ವಿಶ್ವಾಸಕ್ಕೆ ತಗೊಂಡು ಹೋಗೋ ಥರ ಅವಕಾಶನ ರುದ್ರೇಶಿಗೆ ಕೊಡಬೇಕು ಅಂತೇಳಿ ರಾಜ್ಯದಲ್ಲಿ ನಿರ್ಧಾರ ಮಾಡಿಸಿ ಈ ದಿನ ಏನು 2 ದಿನದ ಹಿಂದೆ ಘೋಷಣೆ ಆಗಿದೆ. ಅದೇ ರೀತಿ ಎಲ್ಲರೂ ಅದಕ್ಕೆ ಎಲ್ಲ ಮೊದಲನೇದಾಗಿ ನನ್ನ ಕೊರಟಗೆರೆ ಮಂಡಲದ ಎಲ್ಲ ನಮ್ಮ ನಾಯಕರುಗಳಿಗೆ ನಾನು ವಂದನೆ ಅರ್ಪಿಸ್ತೀನಿ. ಏನು ನಮ್ಮ ಮೇಲೆ ವಿಶ್ವಾಸ ಇಕ್ಕಿ ಏನು ಈ ಮಂಡಲ ಅಧ್ಯಕ್ಷನಾಗಿ ಅವಕಾಶ ಕೊಟ್ಟಿರೋದಕ್ಕೆ ಎಲ್ಲರಿಗೂ ಮೊದಲನೇದಾಗಿ ನಾಯಕರುಗಳಿಗೆ ಮತ್ತು ನಮ್ಮೆಲ್ಲ ಕಾರ್ಯಕರ್ತರುಗಳಿಗೂ ನಾನು ವಂದನೆ ಸಲ್ಲಿಸ್ತೀನಿ. ನನ್ನಲ್ಲಿ ಈಗ ಏನು ಹೇಳೋದು ಅಂದರೆ, ಅಧ್ಯಕ್ಷ ಅಂತ ಅಂದರೆ ಈಗೇನು ನಮ್ಮಲ್ಲಿ ಏನು ಪಕ್ಷದಲ್ಲಿ ಏನಿದೆ, ಪಕ್ಷದ ಪ್ರೋಟೋಕಾಲ್ಗೋಸ್ಕರ ಮಾತ್ರ ಮಂಡಲ ಅಧ್ಯಕ್ಷ ಅಂದ್ರೆ ಎಲ್ಲರೂ ಇಲ್ಲಿ ಕಾರ್ಯಕರ್ತರೆಲ್ಲರೂ ಒಂದು ಪದಾಧಿಕಾರಿಗಳೇನು ಬೂತ್ ಅಧ್ಯಕ್ಷಂಗಿರ ಅಧ್ಯಕ್ಷ ಅನ್ನೋ ಸ್ಥಾನ, ಬೂತ್ ಅಧ್ಯಕ್ಷಂಗೆ ಇರೋ ವ್ಯಾಪ್ತಿನಲ್ಲಿ ಅವ್ರ ಅಧ್ಯಕ್ಷರು, ಮಂಡಲಕ್ಕಿರೋ ವ್ಯಾಪ್ತಿನಲ್ಲಿ ನಾವು ಅಧ್ಯಕ್ಷರು. ಸೊ ಅದೇ ಥರ ಅಧ್ಯಕ್ಷ ಅನ್ನೋದು ಒಂದು ಪಕ್ಷದ ಒಂದು ಸಂಘಟನಾತ್ಮಕ ಜವಾಬ್ದಾರಿನೇ ಹೊರತು ನನಗೆ ಅಧಿಕಾರ ಅಲ್ಲ. ಸೊ ಎಲ್ಲ ಕಾರ್ಯಕರ್ತರುಗಳನ್ನ ಒಂದುಗೂಡಿಸ್ಕೊಂಡು ಪಕ್ಷದ ವೇದಿಕೆಯಲ್ಲಿ, ಯಾಕೆಂದ್ರೆ ಎಲ್ಲ ಪ್ರೋಟೋಕಾಲ್ ಒಬ್ಬೊಬ್ರಿಗೆ ಇರುತ್ತೆ. ರಾಜ್ಯಕ್ಕೆ ಯಾವುದೋ ಒಂದು ಸೂಚನೆ ಇಲ್ಲ ಯಾವುದೋ ಒಂದು ಇನ್ಫಾರ್ಮೇಶನ್ ನಮ್ಮ ಕಾರ್ಯಕರ್ತರುಗಳು ಗೊಂದಲಗಳನ್ನ ಹೇಳ್ಕಣಕ್ಕೆ ಒಂದು ಯಾರೋ ಒಬ್ಬ ಪ್ರಮುಖ ಬೇಕು ಅನ್ನೋದಕ್ಕೋಸ್ಕರ ನಮ್ಮನ್ನ ಒಂದು ಅಧ್ಯಕ್ಷ ಸ್ಥಾನ ಕೊಟ್ಟಿರೋದು. ಹಂಗಂತೇಳಿ ನಮ್ಗೆ ಅಧಿಕಾರ ಕೊಟ್ಟಿಲ್ಲ, ಕಾರ್ಯಕರ್ತರುಗಳ ಮೇಲೆ ದಬ್ಬಾಳಿಕೆ ಮಾಡೋ ಅಂತ ಅಧಿಕಾರ ಕೊಟ್ಟಿಲ್ಲ, ಏನೋ ನನ್ಗೆ ಯಾವುದೋ ಒಂದು ದೊಡ್ಡ ಕಿರೀಟ ಸಿಕ್ಕಿದೆ ಅನ್ನೋ ಥರ ಯೋಚನೆ ಮಾಡೋ ಅಂತ ಅಧ್ಯಕ್ಷ ನಾನಂತೂ ಅಲ್ಲ.
ಕಾರ್ಯಕರ್ತರನ್ನ ಮಂಡಲಾಧ್ಯಕ್ಷನಾಗಿ ನೇಮಕ ಮಾಡಿದೆ. ಅದು ಎಲ್ಲರಿಗೂ ಇಲ್ಲಿ ಬಂದಿರೋ ಅಂಥವ್ರಿಗೂ ನಮಗೆ ಎಲ್ಲ ತುಂಬ ಸಂತೋಷವಾದ ವಿಷಯ ಆಗಿದೆ. ರುದ್ರೇಶ್ ಅವರು ಇಲ್ಲೂ ಬಂದು ತುಂಬ ಕೆಲಸ ಮಾಡಿ, ವರ್ಕ್ ಮಾಡಿ, ಜಿಲ್ಲಾ ಮಟ್ಟದಲ್ಲಿ ಹೋಗಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳೇ ಗುರುತಿಸ್ಕೊಂಡು ಅಲ್ಲೆಲ್ಲ ಕೊರಟಗೆರೆದು ಬಾಂಧವ್ಯ ಎಲ್ಲ ಹೊಂದ್ಕೊಂಡು ಇವತ್ತು ಇರೋದ್ರಿಂದ ಎಲ್ಲ ನಮ್ಮ ಎಲ್ಲ ಹಿರಿಯ ಮುಖಂಡರು ಅವರು ಕೊರಟಗೆರೆ ಮಂಡಲ ಅಧ್ಯಕ್ಷರಾಗಿ ಆಯ್ಕೆ ಮಾಡಿದ್ದಾರೆ. ಅವ್ರಿಗೆ ನಮ್ಮ ನಿಮ್ಮೆಲ್ಲ ಪರವಾಗಿ ತುಂಬ ಹೃದಯ ಸ್ವಾಗತವನ್ನು ಕೋರ್ತಾ ಇದ್ದೀನಿ.
ಹಾಗೆ ಅವ್ರಿಗೆ ಕೆಲವೊಂದು ಹೇಳ್ಬೇಕಾಗತ್ತೆ. ಸರ್, ನಮ್ಮ ಭಾರತೀಯ ಜನತಾ ಪಾರ್ಟಿಲಿರೋ ಕಾರ್ಯಕರ್ತರ ಜೊತೆ ಇವಾಗ NDA ಮೈತ್ರಿಕೂಟ ಏನಾಗಿದೆ, ಅವ್ರಿವತ್ತು ಹಾಲು ಜೇನ್ ಥರ ಎಲ್ಲ ಜೊತೆನೂ ಬೆರ್ತ್ಕೊಂಡು ದಯಮಾಡಿ ಇವಾಗ ಮೊನ್ನೆ ನಡೆದಂಥ ಹಾಲಿನ ಡೈರಿ ಎಲೆಕ್ಷನ್ ಏನಿದೆ ಅದರಲ್ಲೂ NDA ಮೈತ್ರಿಕೂಟ ಗೆಲುವು ಸಾಧಿಸಿದೆ. ಮೊನ್ನೆ PND ಬ್ಯಾಂಕಲ್ಲಿ ಏನು ನಡೀದೆ ಅವತ್ತು ಕೂಡ ನಮ್ಮದು NDA ಮೈತ್ರಿಕೂಟದಿಂದ ಗೆಲುವು ಬಂದಿದೆ. ನೀವು ಬರೀ ನಮ್ಮ ಕಾರ್ಯಕರ್ತರ ಜೊತೆ ಕೂಡ್ಸೋದಲ್ಲದೆ NDA ಮೈತ್ರಿಕೂಟದಲ್ಲಿ ಯಾರಿದ್ದಾರೋ ನಮ್ಮ ಭಾರತೀಯ ಜನತಾ ಪಾರ್ಟಿ ಜೊತೆ ಜನತಾ ದಳದವ್ರನ್ನು ಕಾರ್ಯಕರ್ತರುಗಳ್ನು ವಿಶ್ವಾಸ ತಗೊಂಡು ಅವ್ರ ಜೊತೆ ಹೊಂದ್ಕೊಂಡು ನಮ್ದು ಇಲ್ಲಿ ಯಾವ ಥರ ಇದೆ ಸರ್ವೇ ಸಾಮಾನ್ಯ ಚಿಕ್ಕ ಬೂತ್ ಮಟ್ಟದಿಂದ ಹಿಡಿದು ನೀವು ಮಂಡಲ ಮಟ್ಟದಿಂದ ಬೂತ್ ಮಟ್ಟ, ಶಕ್ತಿ ಕೇಂದ್ರ, ಮಹಾಶಕ್ತಿ ಕೇಂದ್ರದ ಎಲ್ಲ ಕಾರ್ಯಕರ್ತರನ್ನು ಎಲ್ಲ ಸಮಾಜದವ್ರನ್ನು ಸರಿಗೂಡಿಸ್ಕೊಂಡು ಭಾರತೀಯ ಜನತಾ ಪಾರ್ಟಿ ಕಟ್ಟೋದ್ರಲ್ಲಿ ನೀವು ಸತತವಾಗಿ ಓಡಾಡಬೇಕು, ತಿರ್ಗಾ ಪ್ರವಾಸಗಳು ಮಾಡಬೇಕು. ಹಾಗಾಗಿ ನಿಮ್ಮ ಜೊತೆ ನಾವು ಸಹಕಾರ ಕೊಡ್ತೀವಿ, ನಮ್ಗೆ ಏನು ಬೇಕೋ ನಿಮ್ಮನ್ನ ಎಲ್ಲರದ್ದು ಸಹಕಾರ ಇದೆ ಇಲ್ಲಿರೋರ್ದೆಲ್ಲ ಅಂತ ಹೇಳಿ ಮುಂದಿನ ದಿನ ಭಾರತೀಯ ಜನತಾ ಪಾರ್ಟಿ ಕಟ್ಟೋದ್ರಲ್ಲಿ ನೀವು ಹೆಚ್ಚಿನ ಪರಿಶ್ರಮ ಆಗಬೇಕು ಅಂತ ಎಲ್ಲ ಪರವಾಗಿ ಕೇಳ್ಕೊಂತ ಇದ್ದೀನಿ.